ಮಾದೇವ ಕಟ್ಟಿದ ಮಜಬೂತ ಮನಿ ಕೆಡಬೇಕಂತನ ಅದನ್ನ ಸಿಟ್ಟಿಲೆ ಶನಿ. ಗುರು ತಿಡದ ಗುರುವಿನ ನೆನಿ ಯಾವ ಕಷ್ಟ ಬರುದಿಲ್ಲ ಸನಿ. ಗುರು ತಿಡದ ಗುರುವಿನ ನೆನಿ ಯಾವ ಕಷ್ಟ ಬರುದಿಲ್ಲ ಸನಿ. ಏ ಧರ್ಮ ಇಲ್ಲದಂತ ದಾನಿ ಇದ್ದರೇನು ಹತ್ತೋರ ಧನಿ. ಕಾಮ ಕ್ರೋಧ ಮಚ್ಚರ ಗುಣಕ ಹಾಕಲಿಲ್ಲ ಮುಗುದಾಡಿ. ಏ ಅಲ್ಲದ ಮಾಡಿ ಬಂತು ಇಲ್ಲದ ಬ್ಯಾನಿ, ಅಲ್ಲದ ಮಾಡಿ ಬಂತು ಇಲ್ಲದ ಬ್ಯಾನಿ, ಬಹಳ ದಿನ ಇರು ಮನಿ ಆತಲ್ಲ ಹಾನಿ. ಗುರು ತಿಳಿದ ಗುರುವಿನ ನೆನಿ ಯಾವ ಕಷ್ಟ ಬರುದಿಲ್ಲ ಸನಿ. ಗುರು ತಿಳಿದ ಗುರುವಿನ ನೆನಿ ಯಾವ ಕಷ್ಟ ಬರುದಿಲ್ಲ ಸನಿ. ಏ ಆರು ಕೋಟಿ ಆಯುಷ್ಯ ಪಡದ ರಾವಣ ಎಂತ ದೈವಾನಿ. ಕಾಮಕ್ಕಾಗಿ ಸೀತನ ಕದ್ದ ಅವ ಎಂತ ಜ್ಞಾನಿ. ಏ ಕಾಮಕ್ಕಾಗಿ ಸೀತನ ಕದ್ದ ಅವ ಎಂತ ಜ್ಞಾನಿ. ಮರವಿಗೆ ಬಿದ್ದು ಅವ ಮಣ್ಣಾದ ಕೊನೆ, ಆರು ಕೋಟೆ ವಿಷ ಪಡೆದವ ಅದಲ್ಲ ಹಾನಿ. ಗುರು ತಿಳಿದ ಗುರುವಿನ ನೆನಿ ಯಾವ ಕಷ್ಟ ಬರುದಿಲ್ಲ ಸನಿ. ಏ ಕೌರವರಲ್ಲಿ ಹಿರಿಮಗ ಇದ್ದು ದುರ್ಯೋಧನ ಬಲು ಜಾಣಿ. ಪಾಂಡವರು ಪಾಲ ಕುಡುಲೇ ಇಲ್ಲ ಅವ ಎಂತ ಜ್ಞಾನಿ. ಅಣ್ಣ ತಮ್ಮರಿಗೆ ಜಗಳ ಹಚ್ಚಾನ ಶಕುನಿ, ಮೋಸದಿಂದ ಕೌರವರು ಆಗಿ ಹೋದ್ರ ಬುಕ್ಕುಣಿ. ಗುರು ತಿಳಿದ ಗುರುವಿನ ನೆನಿ ಯಾವ ಕಷ್ಟ ಬರುದಿಲ್ಲ ಸನಿ. ಗುರು ತಿಳಿದ ಗುರುವಿನ ನೆನಿ ಯಾವ ಕಷ್ಟ ಬರುದಿಲ್ಲ ಸನಿ. ಏ ಇಂದ್ರನಲ್ಲಿ ಇದ್ದ ಶ್ರೇಷ್ಠ ಐರಾವತಾನಿ. ಇಂದ್ರನ ಹೆಂಡತಿ ಸಚಿದೇವಿ ಪಟ್ಟದ ರಾಣಿ. ಏ ಮದ ಹೆಚ್ಚಾಗಿ ಅವತ್ತಿರಿಗೇನ ತರುಣಿ, ಲೋಭದಿಂದ ಕೌರವರು ಆಗಿ ಹೋದ್ರ ಬುಕ್ಕಣಿ. ಗುರು ತಿಳಿದ ಗುರುವಿನ ನೆನಿ ಯಾವ ಕಷ್ಟ ಬರುದಿಲ್ಲ ಸನಿ. ಗುರು ತಿಳಿದ ಗುರುವಿನ ನೆನಿ ಯಾವ ಕಷ್ಟ ಬರುದಿಲ್ಲ ಸನಿ. ಹನ್ನೆರಡು ಸಾವಿರ ಶಿಷ್ಯನ ಪಡೆದು ದುರ್ವಾಸ ಮುನಿ ತಪಸ್ಸಿರಿ ಕುಂತಾನ ಬಂದು ಕಾಸಿ ಪಟ್ಟಣ ಸನಿ. ಸಿಟ್ಟಿನ ಶಿವನಿಗೆ ಮಾಡಿದ ದನಿ, ಸಿಟ್ಟ ಇಳಿಯುತ್ತನ ಆಗ್ಲಿಲ್ಲ ಜ್ಞಾನಿ. ಗುರು ತಿಡದ ಗುರುವಿನ ನೆನಿ ಯಾವ ಕಷ್ಟ ಬರುದಿಲ್ಲ ಸನಿ. ಗುರು ತಿಡದ ಗುರುವಿನ ನೆನಿ ಯಾವ ಕಷ್ಟ ಬರುದಿಲ್ಲ ಸನಿ.
ತಮ್ಮ ಸುಮಧುರ ಕಂಠದಿಂದ ಒಂದು ಆಧ್ಯಾತ್ಮಿಕ ಒಂದು ಡೊಳ್ಳಿನ ಪದವನ್ನ ಹಾಡಿರುವಂತಹ ಶಿವಣಗಿ ಗ್ರಾಮದ ಶಿವರಾಯ್ ಸರ್ ಅವರಿಗೆ ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಗೌರವ ಸಮರ್ಪಿಸೋಣ.